ದೇವರ ಸದಾ ಕಾಪಾಡ. ಪ್ರಸೀದ ಭಗವನ್ ಪ್ರಸೀದ ಭಕ್ತವತ್ಸಲೆ ಪ್ರಸಾದ ದೇವಿ ಪ್ರಸಾದ ದೇವಿ ಭವಾಚಾರೋಗ್ಯಂ ದೇವಿ ದೇವಿ ಜ್ಞಾನಮುಕ್ತ ಭವಂತು.
ನಮಸ್ತೆ ಎಲ್ರಿಗೂ. ನಾನು ಇವತ್ತು ನಾಗಪಂಚಮಿ ದಿವಸ ಶ್ರೀ ಮಾರಿಕಾಂಬ ದೇವಸ್ಥಾನ ಕಾಪುಗೆ ಬಂದಿದ್ದೀನಿ. ಇಲ್ಲೆಲ್ಲ ಸೇವೆ ಮಾಡೋ ಮೂಲಕ ಜೊತೆಗೆ ವಿಶೇಷವಾಗಿ ಇಲ್ಲಿ ಘಂಟಾನಾದ ಅಂದರೆ ಬೃಹತ್ ಪ್ರಥಮ ಬಾರಿ ರಾಜ್ಯದಲ್ಲಿ ಪ್ರಸಿದ್ಧವಾದಂಥ ಗಂಟೆ ಇಟ್ಟಿದ್ದಾರೆ. ಆ ಗಂಟೆ ಬಾರಿಸೋ ಮೂಲಕ ನನ್ನ ಏನು ಬೇಡಿಕೆಗಳನ್ನು ಈಡೇರಿಸುವಂಥ ತಾಯಿಯಲ್ಲಿ ಬೇಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ. ಆ ನಾದ ಅದ್ಭುತವಾಗಿರುತ್ತೆ ಮತ್ತು ಅದರ ಒಂದು ಶಬ್ದ ಕೇಳಿಸ್ತಾ ಕೇಳ್ತಾ ಹೋದಾಗ ಒಂದು ನೆಮ್ಮದಿ, ಶಾಂತಿ ಸಿಗುತ್ತೆ. ನಿಜವಾಗಲೂ ಖುಷಿಯಾಗಿದೆ. ಇದು ಪ್ರಥಮ ಬಾರಿಗೆ ಅಯೋಧ್ಯೆಯಲ್ಲಿ ಇದೆಯಂತೆ, ಇದು ಎರಡನೇದು ಇಲ್ಲಿ ಬಂದಿದೆ. ಎಲ್ಲರೂ ತಾವು ಸೇವೆಯನ್ನು ಸಲ್ಲಿಸ್ಬೇಕಂತ ಕೇಳ್ಕೊಳ್ತೀನಿ. ನಮಸ್ತೆ, thank you.